ಸಿನಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಶಂಕರ್ ನಾಗ್ ತಮ್ಮ ನಟನೆ, ಸ್ಟೈಲ್, ಮ್ಯಾನರಿಸಮ್ನಿಂದ ಟ್ರೆಂಡ್ ಸೃಷ್ಟಿಸಿದ ಲೆಜೆಂಡ್. ಇವರ ಯಾವ ಯಾವ ಚಿತ್ರಗಳು ಬೇರೆ ಭಾಷೆಗೆ ರೀಮೇಕ್ ಆಗಿವೆ ತಿಳಿದುಕೊಳ್ಳೋಣ ಬನ್ನಿ. ಸೀತಾರಾಮು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಬಿಡುಗಡೆಯಾದ ಈ ಚಿತ್ರ ತೆಲುಗಿಗೆ ಸೀತಾರಾಮುಡೈತೆಯಾಗಿ ಮತ್ತು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಹಿಂದಿಗೆ ದಿ ಯಾರ್ ತೂಫಾನ್ ಆಗಿ ರೀಮೇಕ್ ಆಗಿದೆ. ಮಿಂಚಿನ ಓಟ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬಿಡುಗಡೆಯಾದ ಈ ಚಿತ್ರ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಹಿಂದಿಗೆ ಲಾಲಚ್ ಶೀರ್ಷಿಕೆಯಲ್ಲಿ ರೀಮೇಕ್ ಆಗಿದೆ. ಆಟೋ ರಾಜ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬಿಡುಗಡೆಯಾದ ಈ ಚಿತ್ರ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತೆಲುಗಿಗೆ ಟ್ಯಾಕ್ಸಿ ಡ್ರೈವರ್ ಶೀರ್ಷಿಕೆಯಲ್ಲಿ ಮತ್ತು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ತಮಿಳಿಗೆ ಆಟೋ ರಾಜ ಶೀರ್ಷಿಕೆಯಲ್ಲಿ ರೀಮೇಕ್ ಆಗಿದೆ. ಮೂಗನ ಸೇಡು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬಿಡುಗಡೆಯಾದ ಈ ಚಿತ್ರ ತೆಲುಗಿಗೆ ಮೂಗವಾನಿ ಪಗ ಶೀರ್ಷಿಕೆಯಲ್ಲಿ ರೀಮೇಕ್ ಆಗಿದೆ. ಹುಲಿ ಹೆಬ್ಬುಲಿ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಬಿಡುಗಡೆಯಾದ ಈ ಚಿತ್ರ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ತೆಲುಗಿಗೆ ಗಂಗಾ ತೇರಿ ದೇಶ್ ಮೇನ್ ಶೀರ್ಷಿಕೆಯಲ್ಲಿ ರೀಮೇಕ್ ಆಗಿದೆ. ತರ್ಕ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಬಿಡುಗಡೆಯಾದ ಈ ಚಿತ್ರ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ತಮಿಳಿಗೆ ಪುರಿಯಾದ ಪುದಿರ್ ಶೀರ್ಷಿಕೆಯಲ್ಲಿ ಮತ್ತು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಹಿಂದಿಗೆ ಚುಪ್ ಶೀರ್ಷಿಕೆಯಲ್ಲಿ ರೀಮೇಕ್ ಆಗಿದೆ. ಶಂಕರ್ ನಾಗ್ರವರ ಆರು ಚಿತ್ರಗಳು ಮೂರು ಭಾಷೆಗೆ ಒಂಬತ್ತು ಬಾರಿ ರೀಮೇಕ್ ಆಗಿವೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.